ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಕಳೆದ ಒಂದು ವಾರದಿಂದ ಬಹಳಷ್ಟು ಮಾಧ್ಯಮಗಳು, ಕೆಲವು ಸೋಷಿಯಲ್ ಮೀಡಿಯಾಗಳು ಬಡ್ಕೊಳ್ತಾನೆ ಇದ್ರು. ಅದೇನಂದ್ರೆ GDP ಬಿದ್ದೋಯ್ತು, ಜೊತೆಗೆ ರೂಪಾಯಿ ಮೌಲ್ಯ ಕುಸಿದೋಯ್ತು ಡಾಲರ್ ಮುಂದೆ ಅಂತ. ಅದು 87 ರೂಪಾಯಿಗೆ ಹೋಯ್ತು, 2025ನೇ ಇಸ್ವಿ ಮುಗಿಯೋಷ್ಟರಲ್ಲಿ 100 ರೂಪಾಯಿಗೆ ಹೋಗ್ಬಿಡುತ್ತೆ ಅಂತ ಕೆಲವರಂತೂ ಬಡ್ಕೊಂಡಿದ್ದೇ ಬಡ್ಕೊಂಡಿದ್ದು. ಆದರೆ ಈಗ ಭಾರತ ಮತ್ತು ಮೋದಿ ಸರ್ಕಾರಕ್ಕೆ ವಿಶ್ವ ಆರ್ಥಿಕ ವೇದಿಕೆ ತಜ್ಞರ ವರದಿ ಸಮೀಕ್ಷೆ ದೊಡ್ಡ ರಿಲೀಫ್ ಕೊಡ್ತಾ ಇದೆ. ಈ ಆರ್ಥಿಕ ವರ್ಷದಲ್ಲಿ ಒಂದಷ್ಟು ಒತ್ತಡಗಳು ಬರಬಹುದು ಅನ್ನೋ ಸಮಯದಲ್ಲೇ ಅದು ಕೂಡ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಕೆಳಗೆ ಬೀಳ್ತೀವಿ, ಕಳೆದ 4 ವರ್ಷಕ್ಕೆ ಹೋಲಿಸಿಕೊಂಡ್ರೆ ಕಡಿಮೆ ಆಗಬಹುದು ಅಂತ ಹೇಳ್ತಾ ಇದ್ರು. ಇಂತಹ ಸಮಯದಲ್ಲಿ ವಿಶ್ವಸಂಸ್ಥೆ, ವಿಶ್ವ ಆರ್ಥಿಕ ವೇದಿಕೆ ತಜ್ಞರ ಸಮೀಕ್ಷಾ ವರದಿ ಏನು ಹೇಳ್ತಿದೆ, ಭಾರತ, ದಕ್ಷಿಣ ಏಷ್ಯಾ ಮತ್ತು ಬಲಿಷ್ಠ ರಾಷ್ಟ್ರಗಳ ಬಗ್ಗೆ ಅನ್ನೋದನ್ನ ಅಂಕಿ ಅಂಶಗಳ ಸಮೇತ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ಒಂದು ವಾರದಲ್ಲಿ ಬಂದಂತಹ ರಿಪೋರ್ಟ್ಗಳು ಭಾರತೀಯರನ್ನ ಒತ್ತಡಕ್ಕೆ ತಳ್ಳಿ ಯೋಚನೆ ಮಾಡೋ ರೀತಿ ಮಾಡಿದ್ವು. ಮುಂದೆ ಏನಾಗುತ್ತೋ, ನಮಗೆ ಕಷ್ಟ ಆಗಬಹುದು, ಜೀವನವೇ ಕಷ್ಟ, ಹಣದುಬ್ಬರವನ್ನು ಸರಿದೂಗಿಸಬೇಕು, ಜೊತೆಗೆ ಕಚ್ಚಾ ತೈಲದ ದರ ಕೂಡ ಹೆಚ್ಚಾಗಿರೋದ್ರಿಂದ ಏನು ಮಾಡಬೇಕು ಅನ್ನೋ ರೀತಿಯಾಗಿ ಹೋಗಿತ್ತು. ಇನ್ನು GDP ಇಳಿಕೆ ಆಗುತ್ತೆ ಈ ಆರ್ಥಿಕ ವರ್ಷದಲ್ಲಿ, ಅಂದ್ರೆ ಈ ಮಾರ್ಚ್ಗೆ 6.5ರಿಂದ 7.2ರ ತನಕ ಇರಬಹುದು ಅಂತ RBI ಹೇಳಿಕೊಂಡಿತ್ತು. ಕಡಿಮೆ ಆಗುತ್ತೆ ಅನ್ನೋ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಯಾಕಂದ್ರೆ ಕಳೆದ ವಾರ ಡಾಲರ್ ಮುಂದೆ ರೂಪಾಯಿ ಪಾತಾಳಕ್ಕೆ ಹೋಗಿತ್ತು, 87 ರೂಪಾಯಿ ದಾಟಿತ್ತು, GDP ಕೂಡ ಬಿದ್ದು ಹೋಗಿದೆ ಅಂತ ಕೆಲ ಮಾಧ್ಯಮಗಳು, ಇನ್ನು ಕೆಲ ಮಾಧ್ಯಮಗಳು ಇದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರವೇ, ಅದರಲ್ಲೂ ಮೋದಿಯೇ ಅಂತ ಹೇಳಿದ್ದಾಯ್ತು. ಇನ್ನು ವಿಪಕ್ಷಗಳು ಅವೆಲ್ಲ ಸಿಕ್ಕರೆ ಗೊತ್ತಲ್ಲ ಸಾಕು ಅಂತಿರ್ತಾರೆ. ಅವರು ಈ ವರ್ಷವೇ ಡಾಲರ್ ಮುಂದೆ ರೂಪಾಯಿ 100ಕ್ಕೆ ಹೋಗಬಹುದು ಅಂತ ಹೇಳ್ತಾ ಇದ್ರು. ಆದರೆ ಈಗ ಬರ್ತಿರೋ ರಿಪೋರ್ಟ್ ಇವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಮಾಡ್ತಿದೆ. ಅದೇನಂದ್ರೆ 2025ರಲ್ಲಿ ಜಾಗತಿಕ ಆರ್ಥಿಕತೆ ಕುಂಠಿತ ಆದರೂ ಭಾರತದ ಆರ್ಥಿಕತೆ ಉತ್ತಮ ಬೆಳವಣಿಗೆಯನ್ನ ಕಾಣುತ್ತೆ ಅಂತ ತಜ್ಞರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇದು ಭಾರತದ ಮತ್ತು ಭಾರತೀಯರಿಗೆ ಸಮಾಧಾನ ಕೊಡ್ತಾ ಇದೆ. ಅದರಲ್ಲೂ ಮೋದಿ ಸರ್ಕಾರಕ್ಕೆ ದೊಡ್ಡ ರಿಲೀಫ್ ಕೊಟ್ಟಿದೆ. ಇನ್ನು ವಿಶ್ವ ಬ್ಯಾಂಕ್ನ ರಿಪೋರ್ಟ್ ಏನು ಹೇಳ್ತಿದೆ ಅದನ್ನು ಕೂಡ ನೋಡ್ಬೇಕಲ್ವಾ ಗೆಳೆಯರೆ. ದಾವೋಸ್ನಲ್ಲಿ ಸದ್ಯದಲ್ಲೇ ಆರ್ಥಿಕ ಶೃಂಗಸಭೆ ನಡೆಯುತ್ತೆ. ಅದಕ್ಕೂ ಮೊದಲು ವರ್ಲ್ಡ್ ಎಕನಾಮಿಕ್ ಫೋರಂ ಆರ್ಥಿಕ ತಜ್ಞರ ಸಮಿತಿ ಒಂದು ವರದಿಯನ್ನು ಕೊಟ್ಟಿದೆ. ಈ ವರದಿಯ ಪ್ರಕಾರ 2025ರಲ್ಲಿ ಜಾಗತಿಕ ಆರ್ಥಿಕತೆ ಬೇಕಾದಷ್ಟು ಸವಾಲುಗಳನ್ನು ಅನುಭವಿಸಬೇಕು. ಇದು ಭಾರತದ್ದಲ್ಲ, ಇಡೀ ವಿಶ್ವವೇ ಆರ್ಥಿಕತೆಯ ಕಷ್ಟ ಮತ್ತು ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಮುಖ್ಯವಾಗಿ ಭಾರತದಲ್ಲಿ ರೂಪಾಯಿ ಮೌಲ್ಯ ಕುಸಿತ ಗೆಳೆಯರೆ, ಬಂಡವಾಳ ಹೊರಹರಿವು, ಜೊತೆಗೆ ತೈಲ ದರ. ಅದರಲ್ಲೂ ತೈಲ ದರ ಅನ್ನೋದು ನಮ್ಮ ದೇಶಕ್ಕೆ ದೊಡ್ಡ ತಲೆನೋವಾಗಿದೆ. ಭಾರತ 80% ತೈಲವನ್ನು ಖರೀದಿ ಮಾಡಬೇಕು, ಆದರೆ ತೈಲವನ್ನು ಡಾಲರ್ ಮುಖಾಂತರವೇ ಖರೀದಿಸಬೇಕು. ಹೀಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೈಲ ದರ ಏರಿಕೆ ಆದರೆ ರೂಪಾಯಿ ಮೌಲ್ಯ ಕುಸಿತ ಕಾಣುತ್ತೆ. ಇದೆಲ್ಲವನ್ನ 2025ರಲ್ಲಿ ಜಾಗತಿಕವಾಗಿ ಎದುರಿಸಬೇಕು. ಇದೇ 2025ರ ಅತಿ ದೊಡ್ಡ ಸವಾಲು ಅಂದ್ರೂ ಕೂಡ ತಪ್ಪಾಗಲ್ಲ ಕಣ್ರೆ. 2025ರಲ್ಲಿ ಬಹಳಷ್ಟು ಸಮಸ್ಯೆಗಳಿವೆ.
ಆರ್ಥಿಕತೆ ಕುಂಠಿತ ಆಗತ್ತೆ ಅನ್ನೋ ವಿಚಾರಗಳು ಬರ್ತಿದ್ರೆ ಭಾರತ ಮಾತ್ರ ಸುಸ್ಥಿತಿಯಲ್ಲಿರುತ್ತೆ. ಸಣ್ಣ ಪುಟ್ಟ ಏರುಪೇರುಗಳು ಆದರೂ ಅದನ್ನೆಲ್ಲ ಮೆಟ್ಟಿ ನಿಂತು ಆರ್ಥಿಕತೆ ಉತ್ತಮವಾಗಿರುತ್ತೆ, ಉತ್ತಮ ಬೆಳವಣಿಗೆ ಕಾಣುತ್ತೆ ಅಂತ ನಾನು ಹೇಳ್ತಿಲ್ರಿ. ಹೇಳ್ತಿರೋದು ವಿಶ್ವ ಆರ್ಥಿಕ ವೇದಿಕೆ ತಜ್ಞರ ವರದಿ. ಹಾಗಾದರೆ ಏನೆಲ್ಲ ಹೇಳ್ತಿದ್ದಾರೆ ಅಂದರೆ, ಈ ಒಂದು ಫೋರಂನಲ್ಲಿ 56% ಆರ್ಥಿಕ ತಜ್ಞರು ಜಾಗತಿಕವಾಗಿ ಪರಿಸ್ಥಿತಿ ಹದಗೆಡುತ್ತೆ, ಅಷ್ಟೊಂದು ಸವಾಲುಗಳಿವೆ, ಈ ಎಲ್ಲ ಸವಾಲುಗಳ ನಡುವೆ ಚೇತರಿಕೆ ಆಗೋ ಸಾಧ್ಯತೆಗಳಿವೆ ಅಂತ ಹೇಳಿದ್ರೆ ಅಮೆರಿಕದ ಆರ್ಥಿಕತೆ ಉತ್ತಮವಾದ ಬೆಳವಣಿಗೆ ಕಾಣುತ್ತೆ ಈ 2025ರಲ್ಲಿ ಅಂತ ಹೇಳ್ತಿದೆ. ಜೊತೆಗೆ ದಕ್ಷಿಣ ಏಷ್ಯಾ, ಅದರಲ್ಲೂ ಪ್ರಮುಖವಾಗಿ ಭಾರತ ಬೆಳವಣಿಗೆಯ ಹಾದಿಯಲ್ಲಿ ಮುಂದುವರಿಯುತ್ತೆ. ಚಿಕ್ಕ ಪುಟ್ಟ ಏರುಪೇರುಗಳಿದ್ರೂ ಅದೆಲ್ಲವನ್ನ ಮೆಟ್ಟಿ ನಿಂತು ಭಾರತ ಒಳ್ಳೆಯ ಬೆಳವಣಿಗೆ ಕಡೆಗೆ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಮುಖ್ಯ ಅಂದ್ರೆ ಯುರೋಪ್ನ ಆರ್ಥಿಕತೆ ನೆಲವನ್ನ ಕಚ್ಚುತ್ತೆ 2025ರಲ್ಲಿ ಅಂತ ಹೇಳ್ತಾ ಇದೆ. ಒಟ್ಟಿನಲ್ಲಿ ಯುರೋಪ್ಗೆ ದೊಡ್ಡ ಸಂಕಟ ಕಾದಿದೆ ಅಂತ ಹೇಳ್ತಿದೆ. ಕಡಿಮೆಯಾದ ಗ್ರಾಹಕರ ಬೇಡಿಕೆ ಮತ್ತು ದುರ್ಬಲ ಉತ್ಪಾದನೆಯಿಂದ ಚೀನಾದ ಪರಿಸ್ಥಿತಿ ಕೂಡ ಹಳ್ಳ ಹಿಡಿಯುತ್ತೆ. ಆದರೆ ಭಾರತದ ಆರ್ಥಿಕ ಪ್ರಗತಿಗೆ ಯಾವುದೇ ಸಮಸ್ಯೆ ಆಗಲ್ಲ. ಸದ್ಯದ ಮಟ್ಟಿಗೆ ನೋಡಿದರೆ ಉಸಿರು ಕಟ್ಟಿಸೋ ಪರಿಸ್ಥಿತಿ ಅನ್ನಿಸುತ್ತೆ. GDP ಮತ್ತು ರೂಪಾಯಿ ಮೌಲ್ಯದ ವಿಷಯದಲ್ಲಿ ಬಹಳ ಆತಂಕ ಪಡೋ ರೀತಿ ಇದ್ದಂಥ ಈ ಸಮಯದಲ್ಲಿ 2025ರಲ್ಲೂ ಕೂಡ ಭಾರತ ಮುನ್ನುಗ್ಗುತ್ತೆ ಅನ್ನೋದನ್ನು ಈ ರಿಪೋರ್ಟ್ ಹೇಳ್ತಾ ಇದೆ. ಜಾಗತಿಕ ಆರ್ಥಿಕ ಕುಸಿತಕ್ಕೆ ಸಂರಕ್ಷಣಾವಾದ, ಯುದ್ಧಗಳು, ನಿರ್ಬಂಧ, ರಾಷ್ಟ್ರೀಯ ಭದ್ರತಾ ಕಾಳಜಿಗಳು ಕಾರಣ ಅಂತ ವಿಶ್ವ ಆರ್ಥಿಕ ವೇದಿಕೆ ವರದಿಯಲ್ಲಿ ತಿಳಿಸಲಾಗಿದೆ. ಇದು ಒಂದು ರಿಪೋರ್ಟ್ ಆಯಿತು. ಇನ್ನೊಂದು ವಿಶ್ವ ಬ್ಯಾಂಕ್ ರಿಪೋರ್ಟ್ ಏನು ಹೇಳ್ತಾ ಇದೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಭಾರತ ಜಗತ್ತಿನ ಅತಿ ವೇಗವಾಗಿ ಬೆಳೀತಿರೋ ಆರ್ಥಿಕತೆಯನ್ನು ಉಳಿಸಿಕೊಳ್ಳುತ್ತೆ. ಆ ಸ್ಥಾನ ಭಾರತಕ್ಕೆ ಭದ್ರವಾಗಿ ಉಳಿದುಕೊಳ್ಳುತ್ತೆ. ಆರ್ಥಿಕ ಪ್ರಗತಿಯ ದರದಲ್ಲಿ ಯಾವುದೇ ಸಮಸ್ಯೆ ಆಗಲ್ಲ, ಬೆಳವಣಿಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ತಿದೆ. ದಕ್ಷಿಣ ಏಷ್ಯಾದ GDP 6.2% 2025ರಲ್ಲಿ ಅಂತ ಹೇಳ್ತಿದೆ. ಆದರೆ ಭಾರತದ ಪಾಲು ದೊಡ್ಡ ಮಟ್ಟದಾಗಿರುತ್ತೆ. ಭಾರತದ ಪ್ರಗತಿಯ ದರ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳ್ತಿದೆ. ಹಾಗಾದರೆ ಭಾರತಕ್ಕೆ ಅಭಿವೃದ್ಧಿ ದರವನ್ನು ಹೇಗೆ ಕೊಟ್ಟಿದೆ? 2025-26ಕ್ಕೆ 6.7% ಅಂತ ಕೊಟ್ಟಿದೆ. ಇಲ್ಲಿ RBI 7.2ರ ತನಕ ಹೋಗಬಹುದು ಅಂತ ಹೇಳಿತ್ತು. ರಿಪೋರ್ಟ್ನಲ್ಲಿ 6.7 ಇದೆ. ಇನ್ನು 2027ರಲ್ಲಿ 0.1% ಹಿಂದೆ ಮುಂದೆ ಆಗಬಹುದು ಅಂತ ರಿಪೋರ್ಟ್ಗಳು ಹೇಳ್ತಿವೆ. ಒಟ್ಟಿನಲ್ಲಿ ಭಾರತದ ಆರ್ಥಿಕತೆಯ ದರ ಏರುಪೇರಾದರೂ ಕೂಡ ಭಾರತ ಸುಸ್ಥಿರವಾಗಿರುತ್ತೆ. ಅತಿ ವೇಗವಾಗಿ ಬೆಳೆಯುತ್ತಿರೋ ದೇಶಗಳ ಪಟ್ಟಿಯಲ್ಲಿ ತನ್ನ ಸ್ಥಾನವನ್ನು ಉಳಿಸಿಕೊಳ್ಳುತ್ತೆ. ಇದಕ್ಕೆಲ್ಲ ಕಾರಣ ಅಂದರೆ ತೆರಿಗೆ ಸುಧಾರಣೆಗಳು, ವ್ಯಾಪಾರಗಳನ್ನು ಸುಧಾರಿಸಿರೋ ರೀತಿ, ಮೂಲಸೌಕರ್ಯಗಳು, ಲಾಜಿಸ್ಟಿಕ್ಗಳು ಇದೆಲ್ಲ ನಿರಂತರವಾಗಿ ಸರಿಯಾದ ರೀತಿ ನಡೀತಿದೆ. ಇದರಿಂದ ಭಾರತದಿಂದ ಒಂದು ಸಲ ಬಂಡವಾಳ ಹೊರಹರಿವು ಆದರೂ ಮತ್ತೆ ಆಕರ್ಷಿಸೋ ತಾಕತ್ತು ಇದೆ. ತಯಾರಿಕೆ ಮತ್ತು ಸೇವೆಗಳು ತುಂಬ ದೊಡ್ಡ ಆದ್ಯತೆ, ವಿಸ್ತರಿಸೋ ಶಕ್ತಿ ಇದೆ. ಅದು ರಿಪೋರ್ಟ್ನಲ್ಲೂ ಕಂಡು ಬರ್ತಿದೆ. ಈ ಕ್ಷಣದ ಭಾರತದ ಪರಿಸ್ಥಿತಿಗೆ ಕಾರಣ ಅಂದರೆ ತಯಾರಿಕಾ ವಲಯದಲ್ಲಿ ಸ್ವಲ್ಪ ಒತ್ತಡ ಇದೆ, ಆದರೆ ಅದು ಶೀಘ್ರದಲ್ಲೇ ಸುಧಾರಿಸುತ್ತೆ. ಸಮಸ್ಯೆ ಇಲ್ಲ. ಇನ್ನು ಸೇವೆಗಳ ವಿಷಯದಲ್ಲಿ ಯಾವುದೇ ತೊಂದರೆ ಇಲ್ಲ.
ಇನ್ನು ಕೃಷಿಯಿಂದ ಫಲಿತಾಂಶ ಅತ್ಯುತ್ತಮವಾಗಿದೆ, ಕೃಷಿಯಲ್ಲಿ ದೊಡ್ಡ ಸುಧಾರಣೆಗಳಾಗಿವೆ ಅನ್ನೋದನ್ನು ವಿಶ್ವ ಬ್ಯಾಂಕ್ ರಿಪೋರ್ಟ್ ಹೇಳ್ತಾ ಇದೆ. ಪಾಪ ಈ ರಿಪೋರ್ಟ್ ಬಂದರೂ ಯಾಕೋ ಬಹಳಷ್ಟು ಮಾಧ್ಯಮಗಳು ಇದರ ಬಗ್ಗೆ ಮಾತಾಡಲೇ ಇಲ್ಲ, ಮಾತಾಡ್ತಾವೋ ಇಲ್ವೋ ಗೊತ್ತಿಲ್ಲ. ಅದೇ GDP ಕೆಳಗೆ ಹೋದಾಗ, ಡಾಲರ್ ಮುಂದೆ ರೂಪಾಯಿ ಕುಸಿದಾಗ ಮೋದಿ ಮಾಡಿರೋದು ಅಂತ ಕೆಲವರು ಬಾಯಿ ಬಡ್ಕೊಂಡ್ರು. ಇವರೆಲ್ಲ ಒಂದು ಥರ ಗೆದ್ರೆ ಆಡೋಕೆ ಬಂದಿದ್ದೆ, ಸೋತ್ರೆ ನೋಡೋಕೆ ಬಂದಿದ್ದೆ ಅನ್ನೋರು. ಈಗ congress ಮತ್ತು ಕೆಲ ಪಕ್ಷಗಳಿಗೆ ಮಾತಾಡೋಕೆ ಸುದ್ದಿಯೇ ಇಲ್ಲ. ಒಂದು ಕಡೆ hindenburg ಮುಚ್ಕೊಂಡು ಹೋಯ್ತು. ಇಷ್ಟು ದಿನ ಆ ರಿಪೋರ್ಟ್ ಹಿಡ್ಕೊಂಡು ಅಲ್ಲಾಡಿಸ್ತಾ ಇದ್ರು. ಇನ್ನು ಮುಂದೆ ಅದಾನಿ ಬಗ್ಗೆ ಮಾತಾಡೋ ಯೋಗ್ಯತೆ ಈ rahul gandhi ಮತ್ತೆ congress ನ ಮಿತ್ರ ಪಕ್ಷಗಳಿಗೆ ಇಲ್ಲದ ಹಾಗೆ ಆಗೋಗಿದೆ. ಅದರ ಜೊತೆಗೆ ಈಗ ಇದನ್ನು ಕೂಡ ತಡ್ಕೋಬೇಕು ಅಂದ್ರೆ ಹೇಗ್ರಿ ಒಟ್ಟೊಟ್ಟಿಗೆ ಎಲ್ಲದನ್ನು ತಡ್ಕೊಳ್ತಾರೆ? ಒಂದೋ ಎರಡೋ ಆದ್ರೆ ಏನೋ ಮಾಡಿ ತಡ್ಕೊಳ್ತಾ ಇದ್ರು ಈ ರಾಹುಲ್ಲ. ಎಲ್ಲ ಬಂದು ಒಟ್ಟೊಟ್ಟಿಗೆ ಹೊಡೆದ್ರೆ ತಡ್ಕೊಳ್ಳೋದಾದ್ರೂ ಹೇಗೆ ಹೇಳಿ? ಹೋಗ್ಲಿ ಬಿಡಿ, ಅದು ರಾಹುಲ್ಲ ಮತ್ತೆ congress ಮಿತ್ರ ಪಕ್ಷಗಳಿಗೆ ಬಿಟ್ಟ ವಿಷಯ ಅಂತ ಅಂದ್ಕೊಳ್ಳೋಣ ಅಂದ್ರೆ ಅವರು ಭಾರತದಲ್ಲೇ ಇದ್ದಾರೆ. ಮಾತಾಡುವಾಗೆಲ್ಲ ಭಾರತದ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ. ಭಾರತವಾಗಿ ವಿರುದ್ಧವಾಗಿ ಮಾತಾಡಿದ ಮೇಲೆ ಭಾರತ ಒಳ್ಳೆಯ ದಾರಿಗೆ ಬಂದಾಗಲೂ ಕೂಡ ಒಳ್ಳೆಯದನ್ನು ಮಾತಾಡಬೇಕಲ್ವಾ? ಅದನ್ನು ಮಾತಾಡಲ್ಲ ಬಿಡಿ, ಯಾಕೆಂದರೆ ಅವರ ಯೋಚನೆಗಳೇ ಹಾಗಿರುತ್ತೆ. ಭಾರತದ ವಿರುದ್ಧವಾಗಿ ಮಾತಾಡೋದು, ಭಾರತದ ವಿರುದ್ಧವಾಗಿ ಪ್ರಪಗಂಡ ಮಾಡೋದು, ಇದರಲ್ಲೇ ಬದುಕ್ತಾ ಇದೆ rahul gandhi ಮತ್ತೆ ಅವರ ವಂಶವೇ. ಏನು ಮಾಡೋಕ್ಕಾಗತ್ತೆ? ಇದನ್ನೆಲ್ಲ ನೋಡ್ಕೊಂಡಿರೋದಕ್ಕಾದ್ರೂ ಆಗತ್ತಾ? ಆದರೂ ಕೂಡ ಇದರ ಮಧ್ಯೆ ಅದನ್ನು ಬಿಟ್ಟು ಇಲ್ಲಿ ಒಂದಷ್ಟು ಒಳ್ಳೆಯ ವಿಷಯಗಳಿದೆ. ಭಾರತೀಯರಿಗೆ ಮತ್ತೆ ಭಾರತಕ್ಕೆ ಖುಷಿ ಪಡೋ ವಿಷಯ ಇದು. ಹಾಗಾಗಿ ನಾವೆಲ್ಲ ಸ್ವಲ್ಪ ಖುಷಿ ಪಡೋಣ. ಇದು ಗೆಳೆಯರೆ, ಭಾರತ ಮತ್ತು ಮೋದಿ ಸರ್ಕಾರಕ್ಕೆ ವಿಶ್ವ ಆರ್ಥಿಕ ವೇದಿಕೆ ವರದಿ ಸಮೀಕ್ಷೆ ಕೊಟ್ಟಿರೋ ಖುಷಿ ಪಡೋ ವಿಷಯದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.